ಏ ಆನಂದ, ಪಾನ ಪ್ರತಿಬಂಧ ಆಂದೋಲನ ಮಾಡಿ ನನ್ನ ಕಳ್ಳಬಟ್ಟಿ ಬಂದ್ ಮಾಡಿದೆ ಅಂತ ಹೆಮ್ಮೆ ಪಡಬೇಡ. ಏಯ್, ಈ ವಜ್ರಕಾಂತದ ಈ ಆನಂದ, ಪಾನ ಪ್ರತಿಬಂಧ ಜನಾಂದೋಲನ ಮಾಡಿ ನನ್ನ ಕಳ್ಳಬಟ್ಟಿ ವ್ಯವಹಾರನ ಬಂದ್ ಮಾಡಿದಂತ ಹೆಮ್ಮೆ ಪಡಬೇಡ. ಏಯ್, ಈ ವಜ್ರಕಾಂತ ನನ್ನ ಎದುರು ಹಾಕೊಂಡ್ರೆ ನಿನ್ನ ಪರಿಸ್ಥಿತಿ ಏನಾಯ್ತು ಅಂತ ವಿಚಾರ ಮಾಡು. ಯಾಕ ರುದ್ರಪ್ಪ, ಏನಾಯ್ತು?
ಏನ್ ಹೇಳಿ ಏನ್ ಹೇಳಿ, ಆ ಆನಂದಪ್ಪನ ದಶೆಯಿಂದ ಉಪವಾಸ ಕೊಡೋ ಪರಿಸ್ಥಿತಿ ಬಂದಿದೆ. ಕಳ್ಳಬಟ್ಟಿ ಸೊರೆ ಕೊಡೋಕೆ ಯಾರು ಬರ್ತಾ ಇಲ್ಲ.
ರುದ್ರಪ್ಪ, ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ. ಆದಷ್ಟೇ ಬೇಗ ನಮ್ಮ ಕಳ್ಳಬಟ್ಟಿ ಸರಾಯನ ಮತ್ತೆ ಪ್ರಾರಂಭಿಸೋದಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾ,
ಸಾರಾಯಿ ಆಂದೋಲನಕ್ಕೆ, ಪಾನ ಪ್ರತಿಬಂಧಕ್ಕೆ, ಕಳ್ಳಬಟ್ಟಿ ತಯಾರಿಸುವವರಿಗೆ ಧಿಕ್ಕಾರ, ಕಳ್ಳಬಟ್ಟಿ ತಯಾರಿಸುವವರಿಗೆ
ಧಿಕ್ಕಾರ, ಧಿಕ್ಕಾರ.
ಪಾನ ಪ್ರತಿಬಂಧಕ್ಕೆ ಜಯವಾಗಲಿ.
ದಣಿಯಾರ ಆನಂದಪ್ಪನ ಕೂಗು.
ಕೂಗ್ಲಿ ಬಿಡು, ಅವನು ಕೂಗಿ ಕೂಗಿ ನಮ್ಮನ್ನ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವನು ಕೂಗಿ ಏನು ಮಾಡ್ತಾನೆ ರುದ್ರಪ್ಪ? ನಾಯಿ ಬೊಗಳಿದ್ರೆ ದೇವಲೋಕ ಹಾಳೋದಕ್ಕೆ ಸಾಧ್ಯನೇನೋ?
ನೋಡಿ, ಈಗ ಈ ಮೆರವಣಿಗೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ನಾಳೆ ಸರಿಯಾಗಿ ಹತ್ತು ಗಂಟೆಗೆ ಎಲ್ಲರೂ ಇಲ್ಲೇ ಸೇರಿ ಕೆಳಗಿನ ಕೇರಿಯಿಂದ ಮೆರವಣಿಗೆ ಪ್ರಾರಂಭ ಮಾಡೋಣ. ಇವತ್ತಿನ ಮೆರವಣಿಗೆ ಬಂದಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನಾಳೆ ಸಿಗೋಣ. ಎಲ್ಲರೂ ನಾಳೆ ಬನ್ನಿ ದಯವಿಟ್ಟು.
ಏ ಆನಂದ, ನಿನ್ನ ಪಾನ ಪ್ರತಿಬಂಧ ಜನಾಂದೋಲನ ಬಂದ್ ಮಾಡಿದ್ರೆ ಸರಿ, ಇಲ್ಲ ಅಂತಾದ್ರೆ ಏಯ್,
ನಿನ್ನ ಗೊಡ್ಡು ಬೆದರಿಕೆಗೆಲ್ಲ ಬೆದರಿ ನಾನು ಕೈಗೊಂಡಿರೋ ಪಾನ ಪ್ರತಿಬಂಧವನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಲಾರೆ. ನೀನು ತಯಾರಿಸಿರುವ ಕಳ್ಳ ಬಟ್ಟಿಯನ್ನ ಬಡವರು ಅಮಾಯಕರು ಕುಡಿದು ಎಷ್ಟೋ ಕುಟುಂಬಗಳು ನಿರ್ಗತಿಕರಾಗಿ ಹೋಗಿದ್ದಾರೆ. ಅಂಥದ್ರಲ್ಲಿ ನಿನಗಿದಕ್ಕೆ ಅವಕಾಶ ಕೊಡ್ತೀನಾ? ಇಲ್ಲ, ಇದನ್ನು ಖಂಡಿತವಾಗಿಯೂ ನಾನು ಈ ನಿನ್ನ ಕಳ್ಳ ಬಟ್ಟಿ ದಂಧೆನ ಬಂದ್ ಮಾಡಿಸೇ ಮಾಡಿಸ್ತೀನಿ. ಇದೇನು ಕಾಣೋ ನಿನಗೆ ಹಾಕ್ತಾ ಇರುವಂತ ಚಾಲೆಂಜ್.
ಏ ಆನಂದಪ್ಪ, ಮನೆ ಮನೆ ಹೋಗಿ ನಮ್ ಕಳ್ಳಬಟ್ಟಿ ಕುಡಿ ಅಂತ ನಾವು ಮನೆ ಮನೆ ಹೋಗಿ ಕರ್ಕೊಂಡು ಕರ್ದಿರಾ? ಅವ್ರ ಹೆಂಡತಿ ಮಕ್ಕಳನ್ನ ಉಪವಾಸ ಅಂತ ನಾವು ಹೇಳಿಲ್ಲ. ಅವ್ರು ಬರ್ತಾರೆ, ಕುಡಿತಾರೆ, ಅವ್ರ ಇಷ್ಟ. ಆದ್ರೆ ಒಂದು ಮಾತಾಡ್ತಾ ತಿಳ್ಕ, ನೀನು ದೊಡ್ಡ ದೊಡ್ಡ ಬಾರನ್ನ ಬಂದ್ ಮಾಡು, ವೈನ್ ಶಾಪ್ ಬಂದ್ ಮಾಡು, ಆ ನಂತರ ಕಳ್ಳಬಟ್ಟೆ ಬಂದ್ ಮಾಡೋ ವಿಚಾರ ನಾನು ಮಾಡ್ತೇನೆ.
ನೋಡು, ಮೊದಲು ಮಾಡುವಂತ ಕೆಲಸಗಳೇ ಮನೆ ಹಾಳ ಕೆಲಸ. ಅದರಲ್ಲೂ ನನಗೆ ಬುದ್ಧಿವಾದ ಹೇಳಿಕ್ ಬರ್ತಾ ಇದ್ಯಾ? ಮೊದಲು ನಿಯತ್ತಿನಾಗಿ ದುಡ್ದು ಹೊಟ್ಟೆಗೆ ಅನ್ನ ಹಾಕೊಡ್ರಿ. ಅದು ಬಿಟ್ಟು ಇಂಥ ಬಡವರ ಮೇಲೆ ಅಥವಾ ನಿರ್ಗತಿಕರ ಮೇಲೆ ಹೊಟ್ಟೆ ಹೊಡೆದು ಯಾಕೋ ಜೀವನ ಸಾಗಿಸ್ತೀರಾ?
ನೋಡ ಆನಂದ, ಎಷ್ಟು ಮಾತ್ರ ತಿಳ್ಕೊ, ನಿನ್ನ ಕಣ್ಣೆದುರದಲ್ಲಿ ಮುಂದಿನ ದಿನಗಳಲ್ಲಿ ನನ್ನ ಕಳ್ಳಬಟ್ಟಿ ಸರಾವಿ ವ್ಯಾಪಾರನ ಮಾಡೇ ಮಾಡ್ತೀನಿ.
ಈ ಆನಂದ್ ಬದುಕಿರುವರೆಗೂ ನಿನ್ನ ಕಳ್ಳ ಬಟ್ಟಿ ಸಾರಾಯನ್ನು ವ್ಯಾಪಾರ ಮಾಡ್ಲಿಕ್ಕೆ ಖಂಡಿತ ಅವಕಾಶ ಕೊಡಲಾರೆ.
ಏಯ್ ನೋಡ ಆನಂದ, ವಿಚಾರ ಮಾಡು. ನನ್ನ ಪ್ರತಿಯೊಂದು ಕಾರ್ಯದಲ್ಲಿ ನೀನು ಅಡ್ಡವಾಗಿ ಬಂದು ನನಗೆ ನನ್ನ ನೆಮ್ಮದಿಯನ್ನು ಹಾಳು ಮಾಡ್ತಾ ಇದೀಯಾ. ಏಯ್, ಇದೇ ರೀತಿ ಅಡ್ಡವಾಗಿ ಮುಂದೆ ಬಂದ್ರ ನಿನ್ನ ಬಾಳ ನೆಟ್ಟಗಿರಕ್ಕಿಲ್ಲ. ವಿಚಾರ ಮಾಡು. ಬಾರ ರುದ್ರಪ್ಪ, ಇವನ ಕೈಲಿ ನಮ್ದೇನೋ ಕೆಲಸ.
ಹೇ, ನಿಮ್ಮಂಥವ್ರು ನಾನು ಹೆದರ್ಕೊಡ್ತೇನೆ ಅಂತ ಅಂದ್ಕೊಂಡಿದ್ಯಾ? ಹಾಗೇನಾದ್ರು ಅಂದ್ಕೊಂಡ್ರೆ ಅದು ನಿನ್ನ ಭ್ರಮೆ. ದೇವ್ರಿ, ಈ ಕುಡಿತ ದುಶ್ಚಟದಿಂದ ಎಷ್ಟೋ ಕುಟುಂಬಗಳು ನಿರ್ಗತಿಕರಾಗ್ತಾ ಇರೋದನ್ನ ನಾನು ಕಣ್ಣಾರ ನೋಡ್ತಾ ಇದ್ದೇನೆ. ಅದನ್ನು ತಪ್ಪಿಸಬೇಕು ಅಂತಾನೆ ಈ ಪಾನ ಪ್ರತಿಬಂಧ ಜನಾಂದೋಲನವನ್ನು ಕೈಗೊಂಡಿರುವೆ. ಇದಕ್ಕೆ ಇದಕ್ಕಿಂತ ಹೆಚ್ಚಿನದಾದಂತಹ ಜನರ ಬೆಂಬಲ ದೊರೆತು ಈ ಮೆರವಣಿಗೆ ಯಶಸ್ವಿ ಆಗಿಳುವಂತೆ ನೋಡ್ಕೊಳ್ಳಪ್ಪ, ಯಶಸ್ವಿ ಆಗುವಂತೆ ನೋಡ್ಕೋ ತಂದೆ.